ಹಿಂದಿನ ದಿನಗಳಲ್ಲಿ ಒಂದು ಹದಿಮೂರು ಹದಿನಾಲ್ಕು ವಯಸ್ಸಿನಲ್ಲಿ ಹೆಣ್ಣು ಮಕ್ಕಳು ಅವರು ಮೈ ನೆರೆಯೋದಾಗಲಿ ಅಥವಾ ಮೆಚೂರ್ ಆಗ್ತಾರೆ ಅಂತ ಋತುಚಕ್ರ ಪ್ರಾರಂಭ ಆಗೋದನ್ನು ನೋಡ್ತಾ ಇದ್ವಿ. ಇವಾಗ ಇತ್ತೀಚಿನ ದಿನಗಳಲ್ಲಿ ಒಂಬತ್ತು ಹತ್ತು ವರ್ಷದ ಚಿಕ್ಕ ವಯಸ್ಸಿಂದನೇ ಅವಾಗಲಿಂದನೇ ಕೂಡ ಅದನ್ನು ಋತುಚಕ್ರ ಪ್ರಾರಂಭ ಆಗೋದನ್ನು ನೋಡಿದ್ದೀವಿ. ಇದಕ್ಕೆ ಕೂಡ ಹಲವಾರು ಕಾರಣಗಳು, ನಾವು ವೈದ್ಯಕೀಯ ಕಾರಣಗಳು, ಒಂದು ಸಾಮಾಜಿಕ ಕಾರಣಗಳು, ಮಕ್ಕಳ ಬೆಳವಣಿಗೆ ಜಾಸ್ತಿ ಆಗ್ತಾ ಇದೆ, ಮೆದುಳಿನ ಬೆಳವಣಿಗೆ, ಅವರ ಅರಿವು ಮೂಡಿರೋದು ಜಾಸ್ತಿ ಆಗ್ತಾ ಇದೆ, ಊಟ ತಿಂಡಿ ಪದ್ಧತಿನಲ್ಲಿ ಜೀವನ ಶೈಲಿನಲ್ಲಿ ಬದಲಾವಣೆ ಆಗ್ತಾ ಇದೆ. ಇದರಿಂದ ಒಂದು ತೂಕ, ದೇಹದ ತೂಕ ಜಾಸ್ತಿ ಆದಾಗ ಹಾರ್ಮೋನುಗಳ ಪ್ರಭಾವ, ಮೆದುಳಿನಲ್ಲಿರೋ ಪಿಟ್ಯುಟರಿ ಹೈಪೋಥಾಲಮಸ್ ಅನ್ನೋ ಗ್ರಂಥಿಗಳ ಹಾರ್ಮೋನುಗಳ ಪ್ರಭಾವದಿಂದ ಆದಷ್ಟು ಬೇಗ ಈ ಅಂಡಾಣು ಅಂಡಾಶಯದ ಕಾರ್ಯವೈಖರಿ ಕೂಡ ಪ್ರಾರಂಭ ಆಗಿ ಬೇಗ ಮಕ್ಕಳು ಋತುಚಕ್ರ ಪ್ರಾರಂಭ ಆಗೋದನ್ನು ನೋಡಿದ್ದೀವಿ. ಪ್ರಿಮೆಚೂರ್ ಮೆನಾರ್ಕಿ ತುಂಬ ಅರ್ಲಿ, ಇದರದ್ದು ಅರ್ಲಿ ಮೆನಾರ್ಕಿ ಅಂತ ಹೇಳಿಬಿಟ್ಟು ಆವಾಗ ಅರ್ಲಿ ಪ್ಯೂಬರ್ಟಿ ಅಂತ ನಾವು ಹೇಳೋದು ತುಂಬ ಮಕ್ಕಳಲ್ಲಿ ಬಹಳ ಅಪರೂಪದಿದ್ದು ಐದಾರು ವರ್ಷದಲ್ಲೇ ಕೆಲವರಲ್ಲಿ ನಾವು ನೋಡ್ತೀವಿ. ಅದಕ್ಕೆ ಬೇರೆ ಕಾರಣಗಳಿರುತ್ತೆ, ಅದನ್ನು ಕೂಡ ನಾವು ನೋಡಿ ಚಿಕಿತ್ಸೆ ಕೊಡಬೇಕಾಗತ್ತೆ. ಬಟ್ ಸಾಧಾರಣವಾಗಿ ಒಂಬತ್ತು ಹತ್ತು ವರ್ಷದಿಂದ ಇತ್ತೀಚಿನ ದಿನಗಳಲ್ಲಿ ಪ್ರಾರಂಭವಾಗ್ತಾ ಇದೆ. ಇದರಿಂದ ಏನಂತ ಹೇಳಿದರೆ ತಂದೆ ತಾಯಿಗಳ ಆತಂಕ, ಇಷ್ಟು ಚಿಕ್ಕ ವಯಸ್ಸಿನಲ್ಲೇ ಇವ್ರಿಗೆಲ್ಲ ಋತುಚಕ್ರ ಪ್ರಾರಂಭ ಆದರೆ ಮಕ್ಕಳು ಹೇಗೆ ಅದನ್ನು ನಿಭಾಯಿಸೋಕ್ಕೆ ಸಾಧ್ಯ, ಅವರನ್ನು ನಾವು ಯಾವ ರೀತಿ ಅದನ್ನು ಹಿಡಿತದಲ್ಲಿ ಇಟ್ಕೊಳ್ಬೇಕು, ಅವ್ರಿಗೆ ಯಾವ ರೀತಿ ಅವ್ರಿಗೆ ತಿಳುವಳಿಕೆ ಕೊಡಬೇಕು, ಮತ್ತು ಇದು ಪ್ರಾರಂಭ ಆದಮೇಲೆ ಅವ್ರಿಗೆ ಒಂದು ಸಂತಾನೋತ್ಪತ್ತಿ ಸಾಧ್ಯತೆಗಳು ಬರೋಕ್ಕೆ ಶುರುವಾಗುತ್ತೆ. ಲೈಂಗಿಕ ಸಮಸ್ಯೆಗಳಿಂದ, ಲೈಂಗಿಕ ದುರುಪಯೋಗದಿಂದ ಅವ್ರಿಗೆ ಹೇಗೆ ನಾವು ಅವ್ರನ್ನ ಕಾಪಾಡಬೇಕು, ಯಾವ ರೀತಿ ತಿಳಿಸ್ಕೊಡ್ಬೇಕು, ಇಂಥದೆಲ್ಲ ಪ್ರಶ್ನೆಗಳು ಬರ್ತಾ ಹೋಗುತ್ತೆ. ಹಾಗಾಗಿ ತುಂಬ ಬೇಗ ಋತುಚಕ್ರ ಪ್ರಾರಂಭವಾಗೋದನ್ನು ಅದು ಬಹಳಷ್ಟು ಜನರಲ್ಲಿ ಆತಂಕಕ್ಕೆ ಒಳಪಡಿಸಿದೆ. ಆದರೆ ಒಂದು ಹುಡುಗಿಗೆ ಅವಳ ಒಂದು ಬೆಳವಣಿಗೆ, ದೇಹದ ಅವಳು ಎತ್ತರ ಆಗೋದು, ದಪ್ಪ ಆಗೋದು ಅಥವಾ ಸ್ತನಗಳ ಬೆಳವಣಿಗೆ ಇದೆಲ್ಲ ಪ್ರಾರಂಭವಾಗ್ತಿದೆ ಅಂದಾಗ ತಂದೆ ತಾಯಿಯಾದವಳು ಅವಳಿಗೆ ಇದನ್ನೆಲ್ಲ ತಿಳುವಳಿಕೆ ಕೊಟ್ಟು ಋತುಚಕ್ರ ಪ್ರಾರಂಭ ಆಗ್ಬೋದು, ಇದು ಬಹಳ ಸಹಜ, ಇದಕ್ಕಾಗಿ ಆತಂಕ ಪಟ್ಕೊಳ್ಳೋದು ಬೇಡ ಅಂತ ಅವಳಿಗೆ ಸರಿಯಾದ ರೀತಿ ತಿಳಿಸ್ಕೊಡ್ಬೇಕು. ಒಂದು ವೇಳೆ ತಾಯಿಗೆ ತಿಳಿಸೋಕ್ಕಾಗಲಿಲ್ಲ ಅಂದರೆ ವೈದ್ಯರಲ್ಲಿ ಕರ್ಕೊಂಡು ಬಂದು ಈ ಥರ ಇವಳಿಗೆ ದೇಹದ ಬೆಳವಣಿಗೆ ಎಲ್ಲ ಪ್ರಾರಂಭ ಆಗಿದೆ, ಇವಳು ಮುಟ್ಟು ಪ್ರಾರಂಭ ಆಗ್ಬೋದು, ನನಗೆ ಯಾವ ರೀತಿ ತಿಳಿಸ್ಕೊಡ್ಬೇಕು ಗೊತ್ತಿಲ್ಲ ಅಂತಾಗ ವೈದ್ಯರು ಅವ್ರಿಗೆಲ್ಲ ತಿಳಿಸ್ಕೊಡ್ತಾರೆ. ಹಾಗಾಗಿ ಬೇಗ ಮೆಚೂರ್ ಆದರೂ ಕೂಡ ನೀವು ಅದನ್ನು ಆತಂಕ ಪಟ್ಕೊಳ್ಳದೆ ಸರಿಯಾದ ತಿಳುವಳಿಕೆ ಕೊಟ್ಟರೆ ಅವಳಲ್ಲಿ ಯಾವುದೇ ರೀತಿಯ ಒಂದು ರೀತಿಯ ಟೆನ್ಷನ್ನು ಇದೇ ರೀತಿ ಎಲ್ಲ ಪ್ರಾರಂಭ ಆಗೋದಿಲ್ಲ. ಆವಾಗ ಅವಳಿಗೆ ಒಂದು ಈ ರೀತಿ ಪ್ಯೂಬರ್ಟಿ ಅಂತ ನಾವೇನು ಹೇಳ್ತೀವಿ, ಮೈ ನೆರೆಯೋದು, ದೊಡ್ಡವಳಾಗೋದು, ಇದೆಲ್ಲ ಕಾರಣಗಳು ಇದ್ದರೂ ಕೂಡ ಆ ಹುಡುಗಿ ಆತಂಕ ಪಟ್ಕೊಳ್ಳದೆ ಇದನ್ನೆಲ್ಲ ನಿಭಾಯಿಸೋ ಶಕ್ತಿ ಅವಳಿಗೆ ಬರುತ್ತೆ. ಮತ್ತು ಹದಿನೈದು ವರ್ಷ ಹದಿನಾರು ವರ್ಷ ಆದರೂ ಕೂಡ ಮುಟ್ಟೆ ಪ್ರಾರಂಭ ಆಗಿರಲಿಲ್ಲ ಅಂದರೆ ಅದು ಕೂಡ ಒಂದು ಸಮಸ್ಯೆ. ಅವಳಲ್ಲಿ ಬೇರೆ ಏನಾದರೂ ತೊಂದರೆ ಇದೆಯಾ, ಗರ್ಭಕೋಶದ ಬೆಳವಣಿಗೆ, ಹಾರ್ಮೋನಿನ ತೊಂದರೆ, ಇದನ್ನು ಪರೀಕ್ಷೆ ಮಾಡೋಕ್ಕೆ ಕೂಡ ವೈದ್ಯರಲ್ಲಿ ಬರಬೇಕಾಗತ್ತೆ.